ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಳ ಶೋಭಿನಿ ಸುಹಾಸಿನಿ ಸುಮಧುರ ಭಾಷಿನಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ.
सलामी अमाम दो जैसे थे। ध्वजगीत शुरू करेंगे।
विजयी विश्व तिरंगा प्यारा, झंडा ऊंचा रहे हमारा, सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का तन मन सारा, झंडा ऊंचा रहे हमारा, शान न इसकी जाने पाए, चाहे जान भले ही जाए, विश्व विजय करके दिखलाए, तब होवे प्रण पूर्ण हमारा, झंडा ऊंचा रहे हमारा, विजयी विश्व तिरंगा प्यारा, झंडा ऊंचा रहे हमारा।
विश्राम।
ಕೆಳಗೆ ಇದು ಒಂದು ಇಟ್ಟು ಇಡಕ್ಕೆ ಹಾಂ, ಅಲ್ಲಿ ಒಂಬತ್ತಕ್ಕೆ ಇರ್ಬೇಕು. ಕೆಪಿಸಿಸಿಯ ಅಧ್ಯಕ್ಷರಾದ ಶ್ರೀ ಸ್ಲೋ ಹೋಗಪ್ಪ, ಯಾಕೆ ಯಾಕೆ ಕೆಪಿಸಿಸಿಯ ಅಧ್ಯಕ್ಷರಾದ ಶ್ರೀ ಶಿವಕುಮಾರ್ ಅವರೇ, ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರುಗಳೇ ಮತ್ತು ಕಾರ್ಯಕರ್ತ ಬಂಧುಗಳೇ, ವಿಶೇಷವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನಮ್ಮ ಮಾಧ್ಯಮದ ಮಿತ್ರರೇ ಹಾಗೂ ಸೇವಾದಲ್ಲಿನ ಎಲ್ಲ ಕಾರ್ಯಕರ್ತರೇ ಮತ್ತು ಮುಖಂಡರೇ, ಇಪ್ಪತ್ತಾರನೇ ಜನವರಿ
ನೋಡಪ್ಪ. ಏನಪ್ಪ.
ನಮ್ಮ ಜೀವನದಲ್ಲಿ ಹಾಗೂ ಭಾರತದ ಇತಿಹಾಸದಲ್ಲೇ ಒಂದು ವಿಶೇಷವಾದಂಥ ದಿನ. ಬಹುಶಃ ಈ ದೇಶದ ಸಂವಿಧಾನ ಇವತ್ತು ಅಸ್ತಿತ್ವದಲ್ಲಿ ಇರದೇ ಹೋಗಿದ್ರೆ ನಾವು ಪ್ರಜಾಪ್ರಭುತ್ವ ಉಳಿಸ್ಕೊಳ್ಳಕ್ಕ ಆಗ್ತಾ ಇರಲಿಲ್ಲ. ಇಷ್ಟೊಂದು ಪ್ರಯತ್ನ ಮಾಡಿ ಎಲ್ಲ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ನಾಯಕರು ಮತ್ತು ನಮ್ಮ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಸದಸ್ಯರು ಒಂದಾಗಿ ಈ ದೇಶದ ಸಂವಿಧಾನವನ್ನು ರಚಿಸಿದರು. ಪ್ರಮುಖವಾಗಿ ಈ ದೇಶದ ಸಂವಿಧಾನದಲ್ಲಿ ಇರ್ತಕ್ಕಂಥ ಪ್ರಮುಖವಾದಂಥ ಅಂಶಗಳಂದ್ರೆ ಈಕ್ವಾಲಿಟಿ, ಫ್ರೆಟರ್ನಿಟಿ ಮತ್ತು ಸೆಕ್ಯುಲರಿಸಂ, ಈ ಅನೇಕ ಜಸ್ಟಿಸ್, ಇವೆಲ್ಲ ತತ್ವಗಳಿಂದ ಕೂಡಿರ್ತಕ್ಕಂಥ ನಮ್ಮ ಸಂವಿಧಾನ. ಈ ಸಂವಿಧಾನಕ್ಕೆ ಇವತ್ತು ತಿರ್ಚಬೇಕು ಮತ್ತು ಈ ಸಂವಿಧಾನಕ್ಕೆ ಒಂದು ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದು ಬಹಳ ಕುತಂತ್ರ ಆರ್ ಎಸ್ ಎಸ್ ಮತ್ತು ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಒಂದು ಒಂದು ಆಗಿ ನಮ್ಮ ಅಟಾನಮಸ್ ಬಾಡೀಸ್ ಏನಿವೆ, ಸ್ವಾಯತ್ತ ಸಂಸ್ಥೆಗಳು, ಆ ಸಂಸ್ಥೆಗಳಿಗೂ ಕೂಡ ಇವತ್ತು ನಾಶ ಮಾಡಬೇಕು, ಅದರ ಶಕ್ತಿಯನ್ನ ಕಡಿಮೆ ಮಾಡಬೇಕು ಅಂತ ಹೇಳಿ ಇವತ್ತು ಬಿಜೆಪಿಯವರು ಸರ್ವ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಮೋದಿ ಅವರು ಆರ್ ಎಸ್ ಎಸ್ಸಿನ ಒಂದು ಕೈಗೊಂಬೆ ಆಗಿ ನಡ್ಕೊಂಡ್ರಿಂದ ಇವತ್ತು ನಮ್ಮ ನ್ಯಾಯಾಂಗ ಆಗಲಿ ಅಥವಾ ನಮ್ಮ ವಿಶೇಷ ನಮ್ಮ ಸೆಕ್ಯುಲರಿಸಂಗೆ ಒಂದು ದೊಡ್ಡ ಪೆಟ್ಟನ್ನ ಬೀಳ್ತಾ ಇದೆ. ನಾವೆಲ್ಲರೂ ಕೂಡ ದೇಶದ ಸ್ವಾತಂತ್ರ್ಯಕ್ಕಾಗಿ ವಿಶೇಷವಾಗಿ ನಮ್ಮ ಪಕ್ಷ ಹೋರಾಟ ಮಾಡಿದೆ. ಬೇರೆ ಯಾರು ಇವತ್ತೇನು ಬಿಜೆಪಿದವರು ಇವತ್ತು ಈ ದೇಶದ ಬಗ್ಗೆ ಅಥವಾ ಈ ದೇಶದಲ್ಲಿ ನಾವೇ ಒಂದು ಈ ದೇಶ ಕಾಪಾಡ್ತಕ್ಕಂಥ ಜನ ಇದ್ದೇವೆ, ಬೇರೆ ಯಾರೂ ಇಲ್ಲ ಅಂತ ಹೇಳಿ ಪೆಟ್ರಿಯಾಟಿಸಮ್ ಬಗ್ಗೆ ಮಾತಾಡ್ತಾರೆ. ಮತ್ತು ಬೇರೆ ಎಲ್ಲರೂ ಕೂಡ ದೇಶದ್ರೋಹಿಗಳು, ಅವರು ಮಾತ್ರ ದೇಶ ಪ್ರೇಮಿಗಳು ಅನ್ನತಕ್ಕಂಥದ್ದು ಇವತ್ತು ನಮ್ಮ ಯುವಕರಲ್ಲಿ ಮೂಡಿಸ್ತಾ ಇದ್ದಾರೆ. ಆದರೆ ಸ್ವಾತಂತ್ರ್ಯ ತಂದಿದ್ದೇ ಕಾಂಗ್ರೆಸ್ ಪಕ್ಷ. ಮಹಾತ್ಮ ಗಾಂಧೀಜಿಯವರು, ಪಂಡಿತ್ ಜವಾಹರ್ಲಾಲ್ ನೆಹರೂಜಿಯವರು, ವಲ್ಲಭಭಾಯ್ ಪಟೇಲ್ ಅವರು, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು, ಅದು ಅಲ್ಲದೆ ಕರ್ನಾಟಕದ ಅನೇಕ ಮಹಾಪುರುಷರು ಇದಕ್ಕೆ ಹೋರಾಟ ಮಾಡಿ ಸ್ವಾತಂತ್ರ್ಯವನ್ನು ತಂದಿದ್ದಾರೆ. ಆದರೆ ಇವತ್ತು ಈ ಬಿಜೆಪಿ ಪ್ರಧಾನಮಂತ್ರಿ ಮತ್ತು ಹೋಮ್ ಮಂತ್ರಿ, ಹೋಮ್ ಮಿನಿಸ್ಟರು ಇವರೆಲ್ಲರೂ ಸೇರಿ ತಮ್ಮ ಇದಕ್ಕೆ ಕೈಗೊಂಬೆಯನ್ನ ಮಾಡ್ಕೊಂಡು ಇಟ್ಕೊಳ್ಬೇಕು ಅಂತ ಹೇಳಿ ಸರ್ವ ಪ್ರಯತ್ನ ನಡೆದಿದೆ. ಅದಕ್ಕಾಗಿ ಇದು ಬಹಳ ಮಹತ್ವದ. ಈ ಸ್ವಾತಂತ್ರ್ಯ ಮತ್ತು ಸಂವಿಧಾನ ಉಳಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಅವರ ಭವಿಷ್ಯವನ್ನ ಒಳ್ಳೇದಾಗ್ತಕ್ಕಂಥದ್ದು ಮಾಡಕ್ ಸಾಧ್ಯ ಆಗ್ತದೆ. ಆದರೆ ಪ್ರಜಾಪ್ರಭುತ್ವ ಇಲ್ಲ ಅಥವಾ ಸಂವಿಧಾನ ಇಲ್ಲ ಅಂದ್ರೆ ನಮ್ಗೆ ಯಾರಿಗೂ ಕೂಡ ಮುಂದೆ ಅವಕಾಶ ಇಲ್ಲ ಅನ್ನತಕ್ಕಂಥ ಮಾತನ್ನ ಹೇಳ್ತೇನೆ. ಅದಕ್ಕೆ ಪುನಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ, ಸಂವಿಧಾನವನ್ನು ಒಪ್ಪಿಸುವಾಗ ನೈನ್ಟೀನ್ ಫಾರ್ಟಿ ನೈನ್ದಲ್ಲಿ ಟ್ವೆಂಟಿ ಸಿಕ್ಸ್ ಜನವರಿಗೆ ಅವ್ರೇನು ಹೇಳಿದ್ದಾರೆ ನೋಡಿ, ಈ ಸಂವಿಧಾನ ನಾವೆಲ್ಲರೂ ಪ್ರಯತ್ನ ಮಾಡಿ ಬರೆದು ಇವತ್ತು ನಿಮಗೆ ಕೊಡ್ತಾ ಇದ್ದೇವೆ. ಈ ಸಂವಿಧಾನ ಒಳ್ಳೆಯದಾಗಿ ನಡಿಬೇಕು, ಒಳ್ಳೆಯದಾಗಿ ಈ ದೇಶದಲ್ಲಿ ಒಂದು ರಾಜಕೀಯ ಮತ್ತು ವಿಶೇಷವಾಗಿ ಬಡವರಿಗೆ ಅನುಕೂಲ ಆಗಬೇಕು ಅಂತಂದ್ರೆ ನೀವು ಈ ಸಂವಿಧಾನವನ್ನ ಸರಿಯಾಗಿ ನಡೆಸಬೇಕು. ಸಂವಿಧಾನಕ್ಕೆ ನಡೆಸ್ಕೊಳ್ತಕ್ಕಂಥ ಜನ ಒಳ್ಳೆಯವರು ಇರಲಿಲ್ಲ ಅಂದ್ರೆ ಆ ಸಂವಿಧಾನ ಕೆಟ್ಟದಾಗ್ತದೆ. ಸಂವಿಧಾನಕ್ಕೆ ನಡೆಸ್ಕೊಂಡು ಹೋಗ್ತಕ್ಕಂಥ ಜನ ಸರಿ ಇದ್ರೆ ಅದು ಸರಿ ಇರ್ತದೆ. ಇವತ್ತು ಅದೇ ಪರಿಸ್ಥಿತಿ ಅವರು ಹೇಳಿದ್ದನ್ನ ನಲವತ್ತೊಂಬತ್ತರಲ್ಲಿ ಹೇಳಿದ್ದ ಮಾತನ್ನ ಇವತ್ತು ಸತ್ಯ ಆಗ್ತಾ ಇದೆ. ಈ ಸಂವಿಧಾನಕ್ಕೆ ನಡೆಸ್ಕೊಂಡು ಹೋಗ್ತಕ್ಕಂಥ ಜನ ಸರಿ ಇಲ್ಲ. ಅದಕ್ಕಾಗಿ ಇವತ್ತು ಎಲ್ಲ ಕಡೆ ನಾವು ನೋಡ್ತಾ ಇದ್ದೇವೆ, ದೇಶದಲ್ಲಿ ಬಹಳಷ್ಟು ಜನ ಪ್ರಾಸ್ಪ್ಯಾರಿಟಿ ಬಂದಿದೆ ಅಂತ ಹೇಳ್ತಾರೆ. ಏನ್ ಬಂದಿದೆ? ದೇಶದಲ್ಲಿ ಐವತ್ತೈದು ಲಕ್ಷ ಕೋಟಿ ಹಿಂದೆ ಸಾಲ ಇತ್ತು. ಅಂದ್ರೆ ಸ್ವಾತಂತ್ರ್ಯ ಬಂದಿಂದ ಎರಡು ಸಾವಿರ ಹದಿನಾಲ್ಕರವರೆಗೆ. ಈಗ ಒಂದು ಕೋಟಿ ಐವತ್ತು ಲಕ್ಷ ಕೋಟಿ ಸಾಲ ಇವತ್ತು ಇದೆ. ಅಂದ್ರೆ ಡಬಲ್, ಹತ್ತೇ ವರ್ಷನಾಗ ಎರಡು ಪಟ್ಟು ಸಾಲವನ್ನ ಮಾಡಿದಂತ ಈ ಸರ್ಕಾರ. ಆದರೆ ನಾವು ಎಲ್ಲನೂ ಕೂಡ ಅನುಭವದಿಂದ ನಮ್ಮ ನಾಯಕರು ಈ ದೇಶಕ್ಕೆ ಮಾಡಿಕೊಟ್ಟಿದ್ದಾರೆ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಸಂವಿಧಾನಕ್ಕೆ ಧಕ್ಕೆ ಇದೆ, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಇದೆ, ನಮ್ಮ ಯುವ ಪೀಳಿಗೆಗೆ ಮುಂದೆ ಇನ್ನೂ ಹೆಚ್ಚಿನ ಧಕ್ಕೆ ಇದೆ. ಮತ್ತು ಇವತ್ತು ದಿನ ದಿನ ಇನ್ಫ್ಲೇಷನ್ ಏರ್ತಾ ಇದೆ, ದಿನ ದಿನ ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಿಗೆ ಆಗ್ತಾ ಇದೆ. ಅದಕ್ಕೆ ಇದನ್ನ ತಡೆ ಹಿಡಿಬೇಕು ಅಂದರೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನೀವೆಲ್ಲರೂ ಇನ್ನೂ ಬೇರೆಯವರಿಗೆ ಒಳಗಡೆ ತೆಗೆದುಕೊಂಡು ಶಕ್ತಿಯನ್ನ ತುಂಬತಕ್ಕಂಥದ್ದು ಮಾಡಬೇಕು. ಮತ್ತು ಯಾರೇ ಬಂದ್ರೂ ಕೂಡ ಅವ್ರು ನಿಷ್ಠಾವಂತರಾಗಿರ್ಬೇಕು. ಹೀಗಿರಬಾರ್ದು, ಇವತ್ತು ಬಂದ್ರು ನಾಳೆ ಹೋದ್ರು ಇರಬಾರ್ದು. ಇದನ್ನ ನೀವು ನೋಡಿ, ಎಲ್ಲೋ ಒಂದ್ ಕಡೆ ಒಂದು ಗಾದಿ ಮಾತಿದೆ ಹಳ್ಳಿದು, ಏನೇ ಒಂದು ಸಣ್ಣ ಪ್ರಾಣಿನೂ ನೀವು ಖರೀದಿ ಮಾಡುವಾಗ ಅಥವಾ ಅಂಗಡಿಗೆ ಹೋದಾಗ ಪ್ರತಿ ಒಂದಕ್ಕೂ ಕೂಡ ತೂಕ ಮಾಡಿ ನೋಡ್ತೀರಿ, ಅನೇಕ ಸಾರಿ ಯೋಚನೆ ಮಾಡ್ತೀರಿ, ಆಮೇಲೆ ನೀವು ಅದನ್ನ ಖರೀದಿ ಮಾಡ್ತೀರಿ. ಹಾಗೆ ನೀವು ಪಕ್ಷದಲ್ಲಿ ಯಾರಿಗೆ ತಗೊಳ್ಬೇಕು ಅದರ ಬಗ್ಗೆನೂ ನೀವು ಸರಿಯಾಗಿ ಯೋಚನೆ ಮಾಡಬೇಕು. ಮತ್ತು ಅವರ ಗುಣ ಹೇಗೆ, ಹಿಂದೆ ಯಾವ ಪರಿಸ್ಥಿತಿಯಲ್ಲಿ ಯಾವ ತತ್ವದ ಮೇಲೆ ಅವ್ರ ನಂಬಿಕೆ ಇತ್ತು, ಇವತ್ತ ಯಾವ ತತ್ವದ ಮೇಲೆ ಅದ, ಅದನ್ನ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಪಕ್ಷ ತತ್ವದ ಮೇಲೆ ನಡೆದಿದೆ, ಅದಕ್ಕಾಗಿ ನಾವು ಸ್ಯಾಕ್ರಿಫೈಸ್ ಮಾಡಿದ್ದೇವೆ. ಅದಕ್ಕಾಗಿ ಇಂದಿರಾ ಗಾಂಧಿ ಅವರು ತನ್ನ ಇಡೀ ಶರೀರವನ್ನೇ ಅಂದ್ರೆ ತ್ಯಾಗ ಮಾಡಿದ್ರು. ಸುಮಾರು ಮೂವತ್ತೆರಡು ಗುಂಡುಗಳನ್ನು ತಿಂದು ಅವರು ಪಾಪ ಪ್ರಾಣ ಬಿಟ್ಟರು ದೇಶದ ಐಕ್ಯತೆಗಾಗಿ. ಅದೇ ರೀತಿಯಾಗಿ ರಾಜೀವ್ ಗಾಂಧಿ ಕೂಡ ಮಾಡಿದ್ರು, ಅವರು ದೇಶದ ಐಕ್ಯತೆಗಾಗಿ ತನ್ನ ಪ್ರಾಣ ಕೊಟ್ಟರು. ಅವ್ರ ದೇಹದ ತುಕಡಿ ತುಕಡಿ ಆದ್ರೂ ಕೂಡ ಚಿಂತೆ ಇಲ್ಲ, ನಾನು ಇದನ್ನ ದೇಶ ಉಳಿಸ್ತೀನಿ ಅಂತ ಹೇಳಿ. ಹಾಗೆ ನಮ್ಮ ಪಾರ್ಟಿಯಲ್ಲಿ ಎಲ್ಲರೂ ಒಂದು ತತ್ವಕ್ಕೆ ಬದ್ಧರಾಗಿದ್ದಾರೆ. ಬಡವರ ಬಗ್ಗೆ ಕಾಳಜಿ ಇದೆ, ರೈತರ ಬಗ್ಗೆ ಕಾಳಜಿ ಇದೆ, ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ ಇದೆ, ಎಸ್ ಸಿ ಎಸ್ ಟಿಗಳ ಬಗ್ಗೆ ಕಾಳಜಿ ಇದೆ, ಹೆಣ್ಣು ಮಕ್ಕಳ ಬಗ್ಗೆ ಕಾಳಜಿ ಇದೆ. ಬಹಳ ಜನ ಹೇಳ್ಬಹುದು, ಹೆಣ್ಣು ಮಕ್ಕಳಿಗೆ ಏನ್ ಮಾಡಿದ್ದಾರೆ? ಹೆಣ್ಣು ಮಕ್ಕಳಿಗೆ ವೋಟಿಂಗ್ ರೈಟ್ ಕೊಟ್ಟಿದ್ದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು.
ರಾಜೀವ್ ಗಾಂಧಿ ಅವರು.
ಇಲ್ಲದ್ರೆ ಬೇರೆ ದೇಶದಲ್ಲಿ ವೋಟಿಂಗ್ ರೈಟ್ ಇರಲಿಲ್ಲ. ಮೊನ್ನಿನವರೆಗೆ ಕೆಲವು ಒಂದು ಇಪ್ಪತ್ತು ಮೂವತ್ತು ವರ್ಷಿನವರೆಗೆ ಕೆಲವು ಮುಂದುವರೆದಂತ ದೇಶಗಳಲ್ಲಿ ವೋಟಿಂಗ್ ರೈಟ್ ಇರಲಿಲ್ಲ. ಪ್ರಥಮವಾಗಿ ಸಂವಿಧಾನ ಜೊತೆಯಲ್ಲೇ ವೋಟಿಂಗ್ ರೈಟ್ ಬಂದಿದ್ದು ಭಾರತದಲ್ಲಿ, ಅದು ತಂದಿದ್ದು ಜವಾಹರ್ಲಾಲ್ ನೆಹರು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಂಥ ಕೆಲಸ ನಾವು ಮಾಡಿದೆವು. ಸಮಾನತೆ ಮಹಿಳೆಯರಿಗೆ ತಂದಿದ್ದು ಕಾಂಗ್ರೆಸ್ ಪಾರ್ಟಿ. ಇಲ್ಲದ್ರೆ ಕಾಂಗ್ರೆಸ್ ಪಾರ್ಟಿ ಇವತ್ತು ಶಿಕ್ಷಿತ ಜನರಿಗೆ ಮೊದಲು ವೋಟಿಂಗ್ ಪವರ್ ಯಾರಿಗಿತ್ತು ಅಂದ್ರೆ ಕೇವಲ ಯಾರು ಶಿಕ್ಷಿತರಿದ್ದಾರೋ, ಯಾರು ಇನ್ಕಮ್ ಟ್ಯಾಕ್ಸ್ ಕೊಡ್ತಾರೋ, ಯಾರ ಹತ್ರ ಜಮೀನಿದೆ ಅಂಥವರಿಗೆ ಮಾತ್ರ ವೋಟಿಂಗ್ ಅಧಿಕಾರ ಇತ್ತು. ಇವತ್ತು ಬಡವರಿಗೆ, ಕೂಲಿಕಾರರಿಗೆ, ರೈತರಿಗೆ ಎಲ್ಲರಿಗೂ ವೋಟಿನ ಅಧಿಕಾರ ಇದೆ, ಸರಿಸಮಾನವಾಗಿದೆ. ಅದರ ಬೆಲೆನೂ ಕೂಡ ಎಲ್ಲ ಒಂದೇ. ನನ್ನ ವೋಟಿಗೂ ಅಷ್ಟೇ ಕಿಮ್ಮತ್ತು, ಇನ್ನೂ ಕೆಳಗೆ ಒಂದು ಕಾರ್ಮಿಕ ಇರ್ತಕ್ಕಂಥ ಅವನ ಓಟಿಗೆ ಅಷ್ಟೇ ಬೆಲೆ, ಮತ್ತು ನಮ್ಮ ಟಾಟಾ, ಬಿರ್ಲಾ, ಅದಾನಿ, ಅಂಬಾನಿ ಏನೇನಾರ ಅವ್ರಿಗೂ ಒಂದೇ ಓಟು, ಅದ್ರ ಬೆಲೆ ಒಂದೇ. ಇದನ್ನ ತಂದಿದ್ದು ಕಾಂಗ್ರೆಸ್ ಪಾರ್ಟಿ. ಆದರೆ ಇವತ್ತು ಬರೇ ಕೆಲವು ಜನ ತಮ್ಮದೇ ಹೇಳಿಕೊಂಡು ನಡೆದಿದ್ದಾರೆ. ಇಂಥ ಉತ್ತಮವಾದ ತತ್ವಗಳನ್ನ ತಾವು ದಯವಿಟ್ಟು ಇದು ರಕ್ಷಣೆ ಮಾಡಬೇಕು. ಆ ಜವಾಬ್ದಾರಿ ನಿಮ್ಮ ಮೇಲಿದೆ. ಕಾಂಗ್ರೆಸ್ ಪಾರ್ಟಿ ಅಂತೂ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟು, ಸಂವಿಧಾನ ಕೊಟ್ಟು ನಿಮ್ಮನ್ನ ಕಾಪಾಡಿದೆ ಇಲ್ಲುವವರಿಗೆ. ಆದರೆ ಕೆಲವು ಜನ ನಮಗೆ ಟೀಕಿಸ್ತಾರೆ, ಟೀಕಿಸ್ಲಿ, ಯಾಕಂದ್ರೆ ಅವ್ರಿಗೆ ಹಿಂದಿನ ಇತಿಹಾಸ ಗೊತ್ತಿಲ್ಲ, ಯುವಕರಿಗೂ ಗೊತ್ತಿಲ್ಲ ಹೇಗೆ ಸ್ವಾತಂತ್ರ್ಯ ಬಂತು, ಯಾರು ಹೋರಾಟ ಮಾಡಿದ್ರು, ಇದು ಏನೂ ಗೊತ್ತಿಲ್ಲ ಅವರಿಗೆ. ಅದಕ್ಕಾಗಿ ನಾವು ನಮ್ಮ ಸಂವಿಧಾನ ಕಾಪಾಡೋಕ್ಕೋಸ್ಕರ ಮತ್ತು ಪ್ರಜಾಪ್ರಭುತ್ವ ಕಾಪಾಡೋಕ್ಕೋಸ್ಕರ ಒಕ್ಕಟ್ಟಾಗಿ ಇರಬೇಕು. ಮತ್ತು ಬರ್ತಕ್ಕಂಥ ನಮ್ಮ ಚುನಾವಣೆಯಲ್ಲಿಯೂ ಕೂಡ ನಾವು ಒಕ್ಕಟ್ಟಾಗಿ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೆ ನಾನು ಸಲಹೆ ಕೊಡ್ತೇನೆ ಮತ್ತು ಸೂಚನೆ ಕೊಡ್ತೇನೆ. ತಾವು ಇದನ್ನು ಪಾಲಿಸ್ತೀರಿ ಅಂತ ಹೇಳಿ ನಾನು ನಂಬಿದ್ದೇನೆ. ಅದಕ್ಕಾಗಿ ನಿಮ್ಮೆಲ್ಲರಿಗೆ ಇಂಥ ಸಂದರ್ಭದಲ್ಲಿ ಬಂದು ತಾವೆಲ್ಲರೂ ಕೂಡ ನಾಲ್ಕು ಮಾತು ಕೇಳಿದಕ್ಕಾಗಿ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಕಾರ್ಯಕರ್ತರುಗಳೇ, ಬಂಧುಗಳೇ, ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಬೆಂಗಳೂರಿಗೆ ಬಂದು ಕರ್ನಾಟಕದಲ್ಲಿ ಎ ಐ ಸಿ ಸಿ ಅಧ್ಯಕ್ಷರು ಮೊದಲನೇ ಬಾರಿಗೆ ದೆಹಲಿಯ ಎ ಐ ಸಿ ಸಿ ಕಚೇರಿ ಬಿಟ್ಟು ಇವತ್ತು ಬಂದು ನಮ್ಮ ಕಚೇರಿಯಲ್ಲಿ ಈ ರಾಷ್ಟ್ರಧ್ವಜವನ್ನ ಆರಿಸಿರೋದು ಒಂದು ದೊಡ್ಡ ಇತಿಹಾಸ. ಈ ಅವಕಾಶವನ್ನ ಮಾಡಿಕೊಟ್ಟದಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅಧ್ಯಕ್ಷರು ಭಾಷಣ ಮಾಡಿದ ಮೇಲೆ ನಾವೇನು ಭಾಷಣ ಮಾಡಂಗಿಲ್ಲ. ಆದ್ರಿಂದ ಇವತ್ತು ಈಗಾಗಲೇ ನಮಗೊಂದು ದೊಡ್ಡ ಸಂದೇಶವನ್ನ ಕೊಟ್ಟಿದ್ದಾರೆ. ನಮ್ಮೆಲ್ಲರ ಇತಿಹಾಸ ಕಾಂಗ್ರೆಸ್ ಇಂದ, ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸನೇ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗೆಲ್ಲ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ. ಸಂವಿಧಾನವನ್ನ ಸ್ವೀಕಾರ ಮಾಡಿದಂತ ಈ ಪವಿತ್ರವಾದಂತ ದಿನ, ಈ ಸಂವಿಧಾನವನ್ನ ಉಳಿಸಿದ್ರೆ ಭಾರತವನ್ನ ಉಳಿಸ್ದಂಗೆ. ಇದಕ್ಕೆ ನಾವು ನೀವೆಲ್ಲ ಸೇರಿ ಹೆಜ್ಜೆ ಹಾಕೋಣ. ಇವತ್ತು ನಾನು ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅಧ್ಯಕ್ಷರಿಗೆ ನಾನು ಅಭಿನಂದನೆಗಳ ಸಲ್ಲಿಸಿ, ತಾವು ಕೂಡ ಸೂಕ್ತ ಕಾಲದಲ್ಲಿ ತಾವೆಲ್ಲ ಟೈಮಲ್ಲಿ ಬಂದು ಕಾಂಗ್ರೆಸ್ ಕಚೇರಿಯಲ್ಲಿ ಈ ಪವಿತ್ರವಾದಂಥ ದಿನ, ಈ ಪವಿತ್ರವಾದಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಮತ್ತು ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರದ ಪರವಾಗಿ ಅಲ್ಲಿ ಗವರ್ನರು ರಾಷ್ಟ್ರ ಧ್ವಜವನ್ನು ಹಾರಿಸ್ತಾ ಇದ್ದಾರೆ. ಆ ಟೈಮ್ಗೆ ಅವರು ಹೋಗಬೇಕಾಗಿತ್ತು, ಅದಕ್ಕೆ ಅವರು ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಹೊರಟಿದ್ದಾರೆ. ತಾವು ಎಲ್ಲ ಬಂದಿದ್ದೀರಿ. ಮುಂದಿನ ದಿನದಲ್ಲಿ ಖರ್ಗೆ ಸಾಹೇಬ್ರು ಹೇಳ್ದಂಗೆ ನಮ್ಮ ಹೆಜ್ಜೆ, ನಮ್ಮ ನಡೆ ಈ ದೇಶಕ್ಕೆ ಸಂವಿಧಾನವನ್ನು ಉಳಿಸ್ಲಿಕ್ಕೆ, ಈ ಭಾರತದ ಒಗ್ಗಟ್ಟಿಗೋಸ್ಕರ ಏನು ನಮ್ಮ ನಾಯಕರು ಇಲ್ಲಿಂದ ಕೂಡ ಹೋರಾಟವನ್ನ ಮಹಾತ್ಮ ಗಾಂಧೀಜಿಯಿಂದ ಹಿಡಿದು ರಾಹುಲ್ ಗಾಂಧಿ ಅವರಿಗೂ, ಸೋನಿಯಾ ಗಾಂಧಿ ಅವರಿಗೂ, ಖರ್ಗೆ ಸಾಹೇಬ್ರವ್ರಿಗೂ ಎಲ್ಲ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೆಜ್ಜೆ ಮೇಲೆ ನಾವೆಲ್ಲ ತ್ಯಾಗಕ್ಕೆ ಸಿದ್ಧರಾಗಿ ಹೋರಾಟವನ್ನ ಮಾಡಿ ಈ ಭಾರತವನ್ನ ರಕ್ಷಣೆ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರುವಂತ ಕೆಲಸ ತಾವೆಲ್ಲ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿ, ತಮಗೆಲ್ಲ ವಂದಿಸಿ ನನ್ನ ವಂದಾರ್ಪಣೆಯನ್ನ ಮುಗಿಸ್ತೇನೆ. ವಿಶೇಷವಾಗಿ ನಮ್ಮ ಸೇವಾದಳದ ಕಾರ್ಯಕರ್ತರು ಬಹಳ ಶಿಸ್ತಿನಿಂದ ಬಂದು ಪ್ರತಿ ಸಂದರ್ಭದಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಕಾರ್ಯಕ್ರಮಗಳಿಗೆ ಈ ದೇಶದ ಒಂದು ದೊಡ್ಡ ಸ್ವಾಭಿಮಾನಕ್ಕೆ ಒಂದು ರಕ್ಷಣೆಯನ್ನ ಮಾಡಿಕೊಂಡು ತ್ಯಾಗವನ್ನ ಮಾಡಿ ಸೇವೆಯನ್ನ ಮಾಡ್ತಾ ಇರೋದಕ್ಕೆ ಅವರೆಲ್ಲರಿಗೆ ಮತ್ತೊಮ್ಮೆ ನಾನು ಶುಭವನ್ನ ಹಾರೈಸ್ತಾ ಇದ್ದೇನೆ. ಎಲ್ಲರಿಗೂ ವಂದನೆಗಳು. ಈಗ ರಾಷ್ಟ್ರಗೀತೆ.
परेड सावधान। राष्ट्रगान शुरू करेंगे।
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा, उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे।
ಧನ್ಯವಾದಗಳು. ನಮಗೆ ಒಂದು ಆಫೀಸಿಂದ ಆಫೀಸ್ಗೆ ಇಲ್ಲ, ಇಲ್ಲೇ ಬಿಡಿ, ಇಲ್ಲೇ ಬನ್ನಿ ಸರ್. ನಾನು